ನಮಸ್ತೆ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ, ಸಾಕಷ್ಟು ಭಿನ್ನಮತ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಹಾಗೇನೆ ರಾಜ್ಯ ಬಿಜೆಪಿಯಲ್ಲಿ ಆದಂತ ಈ ಬೆಳವಣಿಗೆಗೆ ಕೆಲವೊಂದು ಕಾರಣ ಅಂತ ಕೊಡೋದಾದ್ರೆ ಒಂದು ವಿಷಯ ಏನು ಹೇಳ್ಬೇಕಂತಂದ್ರೆ, ಈಗ ತಾನೇ ಹೂಡಿದ ಬಾಣ ವಾಪಸ್ ತಿರುಗು ಬಾಣವಾಗಿ ಕಾಡುತ್ತೆ, ಸಂಕಷ್ಟಕ್ಕೆ ಎಡೆ ಮಾಡಿಕೊಡುತ್ತೆ ಅನ್ನೋದಕ್ಕೆ ಒಂದ್ ರೀತಿ ಈ ವಕ್ಫ್ ವಿವಾದ ಬಿಜೆಪಿಯ ಪಾಲಿಗೆ ಉರುಳಾಗಬಹುದು ಅನ್ನೋ ನಿಟ್ಟಿನಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಬಿಜೆಪಿ ಈ ವಕ್ಫ್ ಹೋರಾಟದ ಮೂಲಕ ಸರ್ಕಾರವನ್ನ ಸಿಕ್ಕಾಕಿಸ್ಬೇಕು, ಕಾಂಗ್ರೆಸ್ಗೆ ಒಂದ್ ರೀತಿ ಕಪ್ಪು ಚುಕ್ಕೆ ಆಗ್ಬೇಕು, ಈ ಒಂದು ಹೋರಾಟದ ಮೂಲಕ ಕೆಟ್ಟ ಹೆಸರು ಬರಬೇಕು ಅಂತ ಏನೆಲ್ಲ ಪ್ರಯತ್ನ ಪಡ್ತಾ ಇದೆ, ಅದು ಈಗ ವಾಪಸ್ ಬಿಜೆಪಿಗೆ ತಿರುಮಂತ್ರ ಹಾಕ್ತಾ ಇರೋ ರೀತಿ ಕಾಣಿಸ್ತಾ ಇದೆ. ಇಲ್ಲಿ ವಕ್ಫ್ ವಿವಾದ ಬಿಜೆಪಿ ಸರ್ಕಾರದ ಅವಧಿಯಲ್ಲೇ ಉಂಟಾಗಿತ್ತು, ಆದ್ರೆ ಅಷ್ಟೊಂದು ಸದ್ದು ಮಾಡಿರ್ಲಿಲ್ಲ. ಯಾಕಂದ್ರೆ ಈ ವಕ್ಫ್ ವಿಚಾರಕ್ಕೆ ಜಾಸ್ತಿ ಕಾಂಟ್ರಿಬ್ಯೂಷನ್ ಇರೋದು ಕಾಂಗ್ರೆಸ್ಗಿಂತ ಬಿಜೆಪಿಗೆ ಅನ್ನೋದು ಬಯಲಾಗ್ತಾ ಇದೆ. ಯಾಕಂದ್ರೆ ಬಿಜೆಪಿ ಅವಧಿಯಲ್ಲೇನೆ, ಅಂದ್ರೆ ಬಿಜೆಪಿ ಸರ್ಕಾರದ ಅವಧಿಯಲ್ಲೇನೆ ರೈತರಿಗೆ ವಕ್ಫ್ ನೋಟಿಸ್ಗಳು ಜಾಸ್ತಿ ಹೋಗಿದ್ವು ಅನ್ನೋ ವಿಚಾರ ಈಗ ಬಹಿರಂಗವಾಗ್ತಾ ಇದೆ. ಹೀಗಿರುವಾಗ ಯಾವ ಮುಖ ಇಟ್ಕೊಂಡು ಸೆಷನ್ನಲ್ಲಿ ಬಿಜೆಪಿ ಸರ್ಕಾರವನ್ನ ಪ್ರಶ್ನೆ ಮಾಡುತ್ತೆ? ಈಗಾಗಲೇ ಯತ್ನಾಳ್ ಒಂದ್ ಕಡೆ ಹೋರಾಟ ಮಾಡ್ತಿದ್ದಾರೆ, ಇನ್ನೊಂದ್ ಕಡೆ ವಿಜಯೇಂದ್ರ ಬಣ ಕೂಡ ಹೋರಾಟಕ್ಕೆ ರೆಡಿಯಾಗಿದೆ. ಒಂದಷ್ಟು ಭಿನ್ನ ಮತದ ನಡುವೆ ಈ ವಕ್ಫ್ ವಿವಾದ ಬಿಜೆಪಿಗೆ ಒಂದ್ ರೀತಿ ಕೆಟ್ಟ ಹೆಸರು ತರೋದಕ್ಕೆ ಕಾರಣ ಆಗ್ತಿದೆ ಅನ್ನೋದಾದ್ರೆ ಸೆಷನ್ನಲ್ಲಿ ಏನಾಗಬಹುದು? ಹಾಗೇನೆ ಈ ವಕ್ಫ್ ವಿಚಾರದಲ್ಲಿ ಬಿಜೆಪಿ ಹಾಗೆ ಕಾಂಗ್ರೆಸ್ ಎಷ್ಟೆಷ್ಟು ನೋಟಿಸ್ಗಳನ್ನ ಕೊಟ್ಟಿದ್ವು, ಯಾರ ಕೊಡುಗೆ ಜಾಸ್ತಿ ಇದೆ, ಆದ್ರೆ ಈಗ ಯಾಕೆ ಈ ವಿಚಾರವನ್ನ ಬಿಜೆಪಿ ಮುಂದಿಟ್ಕೊಂಡು ಹೋರಾಟವನ್ನ ಮಾಡ್ತಿದೆ ಅನ್ನೋದಾದ್ರೆ ಜನ ಇವರನ್ನ ನಂಬೋದಾದ್ರೂ ಹೇಗೆ? ಈ ತರದ ಅನೇಕ ಪ್ರಶ್ನೆಗಳು ಕಾಡುತ್ತೆ. ಸೊ ನೋಡೋಣ ಬನ್ನಿ, ಹಾಗಾದ್ರೆ ಬಿಜೆಪಿ ಅವಧಿಯಲ್ಲಿ ರೈತರಿಗೆ ಎಷ್ಟೆಲ್ಲ ನೋಟಿಸ್ ಹೋಗಿತ್ತು, ಜೊತೆಗೆ ರಾಜ್ಯ ಬಿಜೆಪಿಯಲ್ಲಿ ಎಷ್ಟೆಲ್ಲ ಭಿನ್ನಮತ ಆಗ್ತಾ ಇದೆ. ರಾಜ್ಯ ಬಿಜೆಪಿಯಲ್ಲಿ ಬೆಳಗಾವಿ ಅಧಿವೇಶನಕ್ಕೂ ಮುಂಚೆನೆ ಸಾಕಷ್ಟು ಚಟುವಟಿಕೆಗಳು ಕಾವೇರ್ತಾ ಇವೆ. ಆದ್ರೆ ಆ ಬಿರುಸಿನ ಚಟುವಟಿಕೆಗಳು ಅಧಿವೇಶನದಲ್ಲಿ ಆಡಳಿತ ಪಕ್ಷದ ವಿರುದ್ಧ ಪ್ರತಿಪಕ್ಷವನ್ನ ಒಗ್ಗಟ್ಟಿನ ಹೋರಾಟಕ್ಕೆ ಇಳಿಸೋ ಬದಲು ಪ್ರತಿಪಕ್ಷವನ್ನೇ ಒಡೆದು ಮನೆಯೊಂದು ಮೂರು ಬಾಗಿಲು ಆಗೋ ಹಾಗೆ ಮಾಡ್ತಾ ಇದೆ. ನಿಮಗೆ ಗೊತ್ತೇ ಇದೆ, ಬೈ ಎಲೆಕ್ಷನ್ ರಿಸಲ್ಟ್ ಬಂದಾದ್ಮೇಲಂತೂ ಬಿಜೆಪಿಯಲ್ಲಿ ಭಿನ್ನಮತ ಜಾಸ್ತಿ ಆಗ್ತಾ ಇದೆ. ಮೂರು ಕ್ಷೇತ್ರಗಳಲ್ಲಿ ಬಿಜೆಪಿ ಹೀನಾಯವಾಗಿ ಸೋಲು ಅನುಭವಿಸಿದ ಮೇಲೆ ಈಗ ಬಿಜೆಪಿಯ ಒಳಗಡೆ ಇರೋ ಭಿನ್ನಮತೀಯರು ಸೋಲಿನ ಹೊಣೆಯನ್ನ ಯಡಿಯೂರಪ್ಪ ಹಾಗೇನೆ ಅವರ ಮಗನ ಮೇಲೆ ಹಾಕ್ತಾ ಇದ್ದಾರೆ. ಇನ್ನು ಈ ಉಪಚುನಾವಣೆಯನ್ನೇ ದೃಷ್ಟಿಯಲ್ಲಿಟ್ಕೊಂಡು ಸಿದ್ದರಾಮಯ್ಯನವರ ವಿರುದ್ಧ ಬಿಜೆಪಿ ಭಾರೀ ಪ್ರತಿಭಟನೆಗಳನ್ನ ಮಾಡ್ತು. ವಕ್ಫ್ ವಿವಾದವನ್ನ ದೊಡ್ಡದಾಗಿ ಆಂದೋಲನವನ್ನಾಗಿ ಮಾರ್ಪಾಡು ಮಾಡ್ತು. ಆದ್ರೆ ಬಿಜೆಪಿ ಎತ್ತಿದ ಯಾವ ವಿಷಯಗಳಿಗೂ ಚುನಾವಣೆಯಲ್ಲಿ ಅದರ ಎಫೆಕ್ಟ್ ಆಗ್ಲೇ ಇಲ್ಲ.
ವಿಪರ್ಯಾಸ ಅಂತಂದ್ರೆ ಬಿಜೆಪಿ ಸೃಷ್ಟಿ ಮಾಡಿದ ವಕ್ಫ್ ವಿವಾದ ಈಗ ಬಿಜೆಪಿಯ ಕೊರಳನ್ನೇ ಸುತ್ತಕೊಂಡಿದೆ. ವಕ್ಫ್ ವಿಚಾರದಲ್ಲಿ ಬಿಜೆಪಿ ಒಡೆದ ಮನೆಯಾಗ್ಬಿಟ್ಟಿದೆ. ಒಂದ್ ಕಡೆ ವಕ್ಫ್ ವಿಚಾರವನ್ನ ಮುಂದಿಟ್ಕೊಂಡು ಯಡಿಯೂರಪ್ಪ ನೇತೃತ್ವದ ಬಿಜೆಪಿ ಪ್ರತಿಭಟನೆ ನಡೆಸ್ತಾ ಇರುವಾಗಲೇ ಈ ಕಡೆ ಯತ್ನಾಳ್ ನೇತೃತ್ವದಲ್ಲಿ ಪರ್ಯಾಯ ಹೋರಾಟ ಶುರುವಾಗ್ಬಿಟ್ಟಿದೆ. ಈ ಮೂಲಕ ರಾಜ್ಯದಲ್ಲಿ ಎರಡು ಬಿಜೆಪಿ ಸೃಷ್ಟಿಯಾಗ್ಬಿಟ್ಟಿದೆ. ಕಾರ್ಯಕರ್ತರು ಯಾವುದು ನಿಜವಾದ ಬಿಜೆಪಿ, ನಿಜವಾದ ಹೋರಾಟ ಅನ್ನೋದ್ರ ಬಗ್ಗೆನೇ ಒಂದ್ ರೀತಿ ಕನ್ಫ್ಯೂಷನ್ ನಲ್ಲಿ ಇದ್ದಾರೆ. ಬಿಜೆಪಿಯ ಒಂದು ಗುಂಪಿನ ವಕ್ಫ್ ವಿರೋಧಿ ಹೋರಾಟ ನಿಧಾನಕ್ಕೆ ಯಡಿಯೂರಪ್ಪ ವಿರೋಧಿ ಹೋರಾಟವಾಗಿ ಪರಿವರ್ತನೆಯಾಗ್ತಾ ಇದೆ. ವಕ್ಫ್ ಒಂದ್ ರೀತಿ ಅವರಿಗೆ ನೆಪ ಮಾತ್ರ. ಸದ್ಯಕ್ಕಂತೂ ವಿಜಯೇಂದ್ರ ಅವರ ನಾಯಕತ್ವವನ್ನ ನಿರಾಕರಣೆ ಮಾಡೋದೇ ನಿಜವಾದ ಉದ್ದೇಶ. ಮುಡಾ ಹಗರಣವನ್ನ ಮುಂದಿಟ್ಕೊಂಡು ಸಿದ್ದರಾಮಯ್ಯನವರ ವಿರುದ್ಧ ಪಾದಯಾತ್ರೆ ಹಮ್ಮಿಕೊಂಡಾಗ್ಲೂ ಕೂಡ ಯತ್ನಾಳ್ ನೇತೃತ್ವದ ಬಣ ಬಹಿರಂಗವಾಗಿ ಆಕ್ಷೇಪವನ್ನ ಹೊರಹಾಕ್ತು. ಇದಾದ್ಮೇಲೆ ಉಪಚುನಾವಣೆ ಬಿರುಸಿನ ಪ್ರಚಾರದ ನಡುವೆ ಯತ್ನಾಳ್ ನೇತೃತ್ವದ ಗುಂಪು ವಕ್ಫ್ ವಿರುದ್ಧ ಪರ್ಯಾಯ ಪ್ರತಿಭಟನೆಯನ್ನ ನಡೆಸೋದಾಗಿ ಎಚ್ಚರಿಕೆ ಕೊಡ್ತು. ಈಗ ಆ ಪ್ರತಿಭಟನೆಯನ್ನ ನಿಲ್ಲಿಸಬೇಕು ಅಂತ ಯಡಿಯೂರಪ್ಪ ಕೇಂದ್ರ ವರಿಷ್ಠರಿಗೂ ಮನವಿ ಮಾಡಿಕೊಂಡಿದ್ದಾರೆ. ಒಂದ್ ವೇಳೆ ಈ ಅಭಿಯಾನ, ಈ ಹೋರಾಟ ನಿಂತು ಬಿಟ್ರೆ ಯತ್ನಾಳ್ ಆಕ್ರೋಶಕ್ಕೆ ಇನ್ನಷ್ಟು ತುಪ್ಪ ಸುರಿದಂತಾಗುತ್ತೆ. ಬಿಜೆಪಿ ಹಾಗೆ ಸಂಘ ಪರಿವಾರದ ದ್ವೇಷ ರಾಜಕಾರಣವನ್ನ ಉತ್ತರ ಕರ್ನಾಟಕದಾದ್ಯಂತ ವಿಸ್ತರಣೆ ಮಾಡುವುದಕ್ಕೆ ಯತ್ನಾಳ್ನ ಅಗತ್ಯ ಬಿಜೆಪಿಗಿದೆ. ಹೀಗಾಗಿ ಅಂತಹ ರಿಸ್ಕ್ ತೆಗೆದುಕೊಳ್ಳೋದು ಕೂಡ ಹೈಕಮಾಂಡ್ಗೆ ಕಷ್ಟ. ಇನ್ನು ಕಾಂಗ್ರೆಸ್ನ ಒಳಗಡೆ ಸಿದ್ದರಾಮಯ್ಯ, ಡಿಕೆಶಿ ಬಣಗಳ ಬಗ್ಗೆ ಬಿಜೆಪಿ ನಾಯಕರು ಪದೇ ಪದೇ ಹೇಳಿಕೆಗಳನ್ನ ಕೊಡ್ತಾ ಬಂದಿದ್ದಾರೆ. ಆರಂಭದಲ್ಲಿ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬಿದ್ದ ಬೆನ್ನಿಗೆ ಕಾಂಗ್ರೆಸ್ನಲ್ಲಿ ಬಿರುಕು ಕಾಣಿಸಿಕೊಳ್ಳುತ್ತೆ ಅಂತ ಬಿಜೆಪಿ ನಾಯಕರು ಭವಿಷ್ಯ ನುಡಿದಿದ್ರು. ಆದ್ರೆ ಅಂಥದ್ದೇನೂ ಆಗ್ಲೇ ಇಲ್ಲ. ಸದ್ಯಕ್ಕೆ ಯಾವ ವಕ್ಫನ್ನ ಮುಂದಿಟ್ಕೊಂಡು ನಾಡಿನ ಜನತೆಯನ್ನ ಪರಸ್ಪರ ಎತ್ಕೊಟ್ಟೋದಕ್ಕೆ ಬಿಜೆಪಿ ನಾಯಕರು ಮುಂದಾಗಿದ್ರು, ಈಗ ಅವರೇ ವಕ್ಫ್ ಹೆಸರಿನಲ್ಲಿ ಪರಸ್ಪರ ಹೊಡೆದಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಬಿಜೆಪಿ ಮೇಲೆಯೇ ಗಂಭೀರವಾದ ಆರೋಪ ಇದೆ. ಏನಂತಂದ್ರೆ, ವಕ್ಫ್ ಆಸ್ತಿಗಳ ಒತ್ತುವರಿ ತೆರವು ಮತ್ತು ಮರುವಶಕ್ಕೆ ಸಂಬಂಧಪಟ್ಟ ಹಾಗೆ 2008ರಿಂದ 2024ರ ತನಕ ರಾಜ್ಯಾದ್ಯಂತ ಒಟ್ಟು 3519 ರೈತರು ಮತ್ತು ಭೂ ಮಾಲೀಕರಿಗೆ ನೋಟಿಸ್ ಕೊಡಲಾಗಿದೆ. ಇದರಲ್ಲಿ ಅತಿ ಹೆಚ್ಚು ಅಂದ್ರೆ 2001 ನೋಟಿಸ್ಗಳನ್ನ ಬಿಜೆಪಿ ನೇತೃತ್ವದ ಸರ್ಕಾರದ ಅವಧಿಯಲ್ಲೇ ಕೊಡಲಾಗಿದೆ. ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಅವಧಿಯಲ್ಲಿ ಇಲ್ಲಿ ತನಕ 1404 ನೋಟಿಸ್ಗಳನ್ನ ಕೊಡಲಾಗಿದೆ. ಬಿಎಸ್ ಯಡಿಯೂರಪ್ಪ ನೇತೃತ್ವದಲ್ಲಿ ಬಿಜೆಪಿ 2008ರಲ್ಲಿ ಅಧಿಕಾರಕ್ಕೆ ಬಂದಿತ್ತು. ರಚನೆಯಾದ ಕೆಲವೇ ದಿನಗಳಲ್ಲಿ ವಕ್ಫ್ ಆಸ್ತಿ ಅಕ್ರಮ ಪರಭಾರೆ ಹಾಗೆ ಒತ್ತುವರಿ ತೆರವು ಕಾರ್ಯಾಚರಣೆ ಶುರು ಮಾಡಿದ್ದ ಸರ್ಕಾರ ನೋಟಿಸ್ ನೀಡೋ ಪ್ರಕ್ರಿಯೆಯನ್ನ ಮುಖ್ಯಮಂತ್ರಿಯ ತವರು ಜಿಲ್ಲೆ ಶಿವಮೊಗ್ಗದಿಂದಾನೇ ಶುರು ಮಾಡಿತ್ತು. ವಕ್ಫ್ ಆಸ್ತಿಗಳ ಅಕ್ರಮ ಪರಭಾರೆ ಹಾಗೆ ಒತ್ತುವರಿಗೆ ಸಂಬಂಧಪಟ್ಟ ಹಾಗೆ ಅನ್ವರ್ ಮಾಣಿಪಾಡಿ ಸಮಿತಿಯ ವರದಿ ಸಲ್ಲಿಕೆಯಾದ ಮೇಲೆ ಈ ಪ್ರಕ್ರಿಯೆ ಆಕ್ಟಿವ್ ಆಯಿತು. 2013ರ ಮೇನಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನೋಟಿಸ್ ನೀಡೋ ಪ್ರಕ್ರಿಯೆ ಸ್ಟಾಪ್ ಆಗಿತ್ತು. ಇನ್ನು 2015ರಲ್ಲಿ ವಕ್ಫ್ ಆಸ್ತಿಗಳ ಎರಡನೇ ಭೂಮಾಪನ ಪ್ರಕ್ರಿಯೆ ಶುರು ಮಾಡಿದ ಮೇಲೆ ಕಾಂಗ್ರೆಸ್ ಸರ್ಕಾರ ಕೂಡ ನೂರಾರು ರೈತರು ಹಾಗೆ ಭೂಮಾಲೀಕರಿಗೆ ನೋಟಿಸ್ ಕೊಟ್ಟಿತ್ತು.
ವಕ್ಫ್ ಆಸ್ತಿಗಳ ಎರಡನೇ ಭೂಮಾಪನ ಪ್ರಕ್ರಿಯೆ 2019ರಲ್ಲಿ ಕಂಪ್ಲೀಟ್ ಆಯಿತು. ರಾಜ್ಯಾದ್ಯಂತ ಎಷ್ಟು ಆಸ್ತಿಗಳು ಒತ್ತುವರಿಯಾಗಿವೆ, ಹಾಗೆ ಒತ್ತುವರಿಯಾದ ಜಮೀನುಗಳ ವಿಸ್ತೀರ್ಣದ ನಿಖರ ಮಾಹಿತಿ ಕೂಡ ಸಿಕ್ಕಿತ್ತು. ಆಗ ಬಿಜೆಪಿ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು. ಬಿಜೆಪಿಯ ಶಾಸಕ ಕುಮಾರ್ ಬಂಗಾರಪ್ಪ ಅವರು ರಾಜ್ಯ ವಿಧಾನಸಭೆಯ ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಸಮಿತಿಯ ಅಧ್ಯಕ್ಷರಾಗಿದ್ದರು. ಕುಮಾರ್ ಬಂಗಾರಪ್ಪ ಅವರು ವಿಧಾನಮಂಡಲದಲ್ಲಿ ಮಂಡಿಸಿದ್ದ ಸಮಿತಿಯ 5 ವರದಿಗಳಲ್ಲಿ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಬೇಕು, ನೋಟಿಸ್ ಜಾರಿ ಮಾಡಿ ವಿವರಣೆ ಪಡೆದುಕೊಳ್ಳೋದರ ಜೊತೆಗೆ ಅಗತ್ಯ ಪ್ರಕರಣಗಳಲ್ಲಿ ವಕ್ಫ್ ಆಸ್ತಿಯನ್ನ ಮರುವಶಕ್ಕೆ ಪಡೆದುಕೊಳ್ಬೇಕು ಅಂತ ಶಿಫಾರಸು ಮಾಡಲಾಗಿತ್ತು. ಇದರ ಅನ್ವಯ ರೈತರು ಹಾಗೆ ಭೂಮಾಲೀಕರಿಗೆ ವಕ್ಫ್ ಮಂಡಳಿ ನೋಟಿಸ್ ನೀಡೋ ಕಾರ್ಯಾಚರಣೆಯನ್ನ ಶುರು ಮಾಡಿತ್ತು. 2019, 2023ರ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ 1800ಕ್ಕೂ ಹೆಚ್ಚು ನೋಟಿಸ್ಗಳನ್ನ ನೀಡಲಾಗಿತ್ತು. ಇನ್ನು 2023ರಲ್ಲಿ ಚುನಾವಣೆಯಲ್ಲಿ ಗೆದ್ದು ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಸರ್ಕಾರ ಮೊದಲ 7 ತಿಂಗಳು ನೋಟಿಸ್ ನೀಡೋ ಪ್ರಕ್ರಿಯೆಯನ್ನ ಸ್ಟಾಪ್ ಮಾಡಿತ್ತು. ಆದರೆ 2024 ಫೆಬ್ರವರಿ ನಂತರ ನೂರಾರು ನೋಟಿಸ್ಗಳನ್ನ ಕೊಡ್ತು. ಒಟ್ಟು ಬಿಜೆಪಿ ಹಾಗೆ ಕಾಂಗ್ರೆಸ್ ಅಧಿಕಾರದಲ್ಲಿದ್ದ ಹಿಂದಿನ 16 ವರ್ಷಗಳಲ್ಲಿ ಒಟ್ಟು 3404 ನೋಟಿಸ್ಗಳನ್ನ ಕೊಟ್ಟಿದೆ. ಕುಮಾರಸ್ವಾಮಿ ನೇತೃತ್ವದ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಸರ್ಕಾರದ ಅವಧಿಯಲ್ಲಿ 114 ನೋಟಿಸ್ಗಳನ್ನ ನೀಡಲಾಗಿದೆ. ಇನ್ನು ಮಂಡಳಿ ನೋಟಿಸ್ ನೀಡೋ ಕಾರ್ಯಾಚರಣೆಯನ್ನ ಮತ್ತೆ ಶುರು ಮಾಡಿತ್ತು. 2019, 2023ರ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ 1800ಕ್ಕೂ ಹೆಚ್ಚು ನೋಟಿಸ್ಗಳನ್ನ ಕೊಡಲಾಗಿದೆ ಅನ್ನೋದು ಇಲ್ಲಿ ಗಮನಿಸಬೇಕಾಗಿರೋ ವಿಚಾರ. ಹಾಗೆ ಮುಸ್ಲಿಂ ಸಮುದಾಯಕ್ಕೆ ಖಬರಸ್ಥಾನಗಳ ಅಗತ್ಯ ಇದೆ ಅಂತ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ 363 ಪ್ರಸ್ತಾವನೆ ಸಲ್ಲಿಸಿದೆ ಅಂತ ಸಮಿತಿ ಉಲ್ಲೇಖ ಮಾಡಿತ್ತು. ಬೊಮ್ಮಾಯಿ ಅವರು ಸಿಎಂ ಆಗಿದ್ದಾಗ 2022ರ ಡಿಸೆಂಬರ್ನಲ್ಲಿ ವಿಧಾನಸಭೆಗೆ ಉತ್ತರಿಸಿ ಖಬರಸ್ಥಾನ ಮಂಜೂರಾತಿಗೆ ಕ್ರಮ ವಹಿಸೋದಕ್ಕೆ ಸೂಚಿಸಲಾಗಿದೆ ಅಂತ ಹೇಳಿದ್ರು. ಯಾವ ಜಿಲ್ಲೆಗಳಿಂದ ಎಷ್ಟು ಖಬರಸ್ಥಾನಗಳಿಗೆ ಬೇಡಿಕೆ ಬಂದಿದೆ, ಹಾಗೆ ಬೇಡಿಕೆಗೆ ಕ್ರಮ ವಹಿಸೋದಕ್ಕೆ ಸೂಚನೆ ಕೊಡಲಾಗಿದೆ ಅನ್ನೋ ವಿವರವನ್ನ ಆಗ ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವೆ ಆಗಿದ್ದ ಶಶಿಕಲಾ ಜೊಲ್ಲೆ ವಿಧಾನಸಭೆಗೆ ಮಾಹಿತಿ ಕೊಟ್ಟಿದ್ರು. ಈಗ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಖಬರಸ್ಥಾನಗಳಿಗೆ ಬಂದಿರುವ ಒಟ್ಟು ಬೇಡಿಕೆಗಳ ಸಂಖ್ಯೆ 400 ದಾಟಿದೆ. ವಕ್ಫ್ ಆಸ್ತಿಗಳ ಒತ್ತುವರಿಯನ್ನ ತೆರವು ಮಾಡಿಸಬೇಕು, ಪಹಣಿಗಳಲ್ಲಿ ವಕ್ಫ್ ಆಸ್ತಿ ಅಂತ ನಮೂದಿಸಬೇಕು ಅನ್ನೋ ನಿರ್ಧಾರ ಬಿಎಸ್ ಯಡಿಯೂರಪ್ಪ ಹಾಗೆ ಬೊಮ್ಮಾಯಿಯವರ ನೇತೃತ್ವದ ಬಿಜೆಪಿ ಸರ್ಕಾರದಲ್ಲೇ ಆಗಿತ್ತು. ಹಾಗೆ ಅದೇ ಅವಧಿಯಲ್ಲಿ ರೈತರಿಗೆ ಮತ್ತೆ ಭೂ ಮಾಲೀಕರಿಗೆ ಹೆಚ್ಚು ನೋಟಿಸ್ಗಳನ್ನ ಕೊಡಲಾಗಿತ್ತು. ಹೀಗಾಗಿ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಒಟ್ಟು 2865 ಎಕರೆ 9 ಗುಂಟೆ ವಿಸ್ತೀರ್ಣದ ಜಮೀನನ್ನ ವಕ್ಫ್ ಆಸ್ತಿ ಅಂತ ಹೊಸದಾಗಿ ಅಧಿಸೂಚನೆ ಹೊರಡಿಸಲಾಗಿತ್ತು. ಬಿಜೆಪಿ ಸರ್ಕಾರ 1735 ರೈತರು ಹಾಗೆ ಭೂಮಾಲೀಕರಿಗೆ ನೋಟಿಸ್ ಕೊಟ್ಟಿತ್ತು. ಇದರ ವಿರುದ್ಧ ಕೆಲವು ರೈತರು ನ್ಯಾಯಾಲಯದ ಮೊರೆ ಹೋಗಿ ತಡೆಯಾಜ್ಞೆಯನ್ನ ತಂದಿದ್ರು. ಉಳಿದ ಪ್ರಕರಣಗಳಲ್ಲಿ ಪಹಣಿಯಲ್ಲಿ ವಕ್ಫ್ ಆಸ್ತಿ ಅಂತ ನಮೂದಿಸೋದಕ್ಕೆ ಕ್ರಮ ತೆಗೆದುಕೊಳ್ಬೇಕು ಅಂತ ಸಮಿತಿ ಶಿಫಾರಸು ಮಾಡಿತ್ತು. ವಕ್ಫ್ ಆಸ್ತಿಗಳಿಗೆ ಸಂಬಂಧಪಟ್ಟ ಕಂದಾಯ ದಾಖಲೆಗಳನ್ನು ಪರಿಶೀಲಿಸಬೇಕು, ದಾಖಲೆಗಳಿಲ್ಲದ ಆಸ್ತಿಗಳಿಗೆ ಸಂಬಂಧಪಟ್ಟ ಆಕಾರ ಬಂದ್ಗಳ ಮಾಹಿತಿ ಪರಿಶೀಲಿಸಿ ವಕ್ಫ್ ಆಸ್ತಿಗಳ ರಕ್ಷಣೆಗೆ ಕ್ರಮ ಕೈಗೊಳ್ಳಬೇಕು ಅಂತ ಶಿಫಾರಸು ಮಾಡಲಾಗಿತ್ತು. ಇದರ ಜೊತೆಗೆ ಗೆಜೆಟ್ ಅಧಿಸೂಚನೆ ಹೊರಡಿಸಲಾಗಿರೋ ಆಸ್ತಿಗಳ ಮೂಲ ಕಂದಾಯ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಕಂದಾಯ ಇಲಾಖೆಯ ತಂತ್ರಾಂಶದಲ್ಲಿ ನಮೂದಿಸಬೇಕು. ತಂತ್ರಾಂಶದಲ್ಲಿ ಆ ಆಸ್ತಿಯನ್ನ ಲಾಕ್ ಮಾಡಿಸೋ ಮೂಲಕ ಪರಭಾರೆ, ಒತ್ತುವರಿ ಹಾಗೆ ಅಕ್ರಮ ಮಾರಾಟಕ್ಕೆ ಅವಕಾಶ ಇರದ ಹಾಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತಾನೂ ಸಮಿತಿ ಶಿಫಾರಸಿನಲ್ಲಿ ಹೇಳಿತ್ತು. ವಕ್ಫ್ ಆಸ್ತಿಗಳ ಮುಂದೆ ಆಯಾ ವಕ್ಫ್ ಸಂಸ್ಥೆಗಳ ಹೆಸರನ್ನು ನಮೂದಿಸಬೇಕು. ಆ ಮೂಲಕ ವಕ್ಫ್ ಆಸ್ತಿಗಳನ್ನ ಸಂರಕ್ಷಿಸಿಕೊಳ್ಳಿ ಅಂತ ಸಮಿತಿ ಶಿಫಾರಸು ಮಾಡಿತ್ತು. ಹಾಗೆ ಕೆಆರ್ ಮಾರುಕಟ್ಟೆ ಕೂಡ ವಕ್ಫ್ ಆಸ್ತಿ ಅನ್ನೋದನ್ನ ಬಿಜೆಪಿ ಸರ್ಕಾರದ ಅವಧಿಯ ಸಮಿತಿ ವರದಿಯಲ್ಲಿ ಗುರುತಿಸಿದೆ. ಜೊತೆಗೆ ಈ ವರದಿಯನ್ನ ವಿಧಾನಸಭೆ ಅಂಗೀಕಾರ ಕೂಡ ಮಾಡಿದೆ. ಬೆಂಗಳೂರಿನ ಕೆಆರ್ ಮಾರುಕಟ್ಟೆಯನ್ನು ಒಳಗೊಂಡ ಹಾಗೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ವಕ್ಫ್ ಆಸ್ತಿಗಳಲ್ಲಿ ಆರ್ಥಿಕ ಚಟುವಟಿಕೆಗಳು ನಡೀತಾ ಇವೆ. ಅವುಗಳ ಆದಾಯದಲ್ಲಿ 7%ರಷ್ಟಿನ ಪಾಲಿನಂತೆ ವಕ್ಫ್ ಮಂಡಳಿಗೆ ವಾರ್ಷಿಕವಾಗಿ 6 ಕೋಟಿ ಬರ್ತಾ ಇದೆ. ಆದ್ರೆ ಈ ರೀತಿ ಆರ್ಥಿಕ ಚಟುವಟಿಕೆ ನಡೀತಾ ಇರೋ ಎಲ್ಲಾ ವಕ್ಫ್ ಆಸ್ತಿಗಳಿಂದ ಆದಾಯ ಬರ್ತಾ ಇಲ್ಲ ಅನ್ನೋದನ್ನ ಕೂಡ ಸಮಿತಿ ವರದಿಯಲ್ಲಿ ಹೇಳಿತ್ತು. ಸೊ ಈ ವಿಚಾರವೆಲ್ಲ ಈಗ ಮುನ್ನೆಲೆಗೆ ಬರ್ತಾ ಇರೋದ್ರಿಂದ ನಿಜಕ್ಕೂ ಬಿಜೆಪಿಗೆ ವಕ್ಫ್ ಅನ್ನೋದು ತಿರುಗುಬಾಣವಾಗ್ತಾ ಇದೆ. ಸಾಮಾನ್ಯವಾಗಿ ರಾಜಕಾರಣದಲ್ಲಿ ಆಡಳಿತ ಪಕ್ಷದ ಹಗರಣಗಳು, ವಿವಾದಗಳು ಪ್ರತಿಪಕ್ಷಗಳ ಆಂತರಿಕ ಭಿನ್ನಮತವನ್ನ ಮೀರಿ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಪ್ರತಿಪಕ್ಷದ ಮುಖಂಡರನ್ನ ಒಗ್ಗೂಡಿಸುತ್ತವೆ. ಆದರೆ ಆಡಳಿತಾರೂಢ ಕಾಂಗ್ರೆಸ್ ವಿರುದ್ಧ ವಕ್ಫ್ ಆಸ್ತಿ ವಿವಾದವನ್ನೇ ಮುಂದಿಟ್ಕೊಂಡು ಸಮರ ಸಾರಿರೋ ಬಿಜೆಪಿಗೆ ಈ ವಿವಾದವೇ ಪಕ್ಷದ ಒಗ್ಗಟ್ಟಿಗೂ ಮುಳುವಾಗಿದೆ. ಹಾಗೆ ಯಾವ ಮುಖ ಇಟ್ಕೊಂಡು ಇವರು ಪ್ರಶ್ನೆ ಕೇಳ್ತಾರೆ ಅಂತಾನೂ ಅನ್ನಿಸ್ತಾ ಇದೆ. ಬೆಳಗಾವಿ ಅಧಿವೇಶನದ ಆರಂಭಕ್ಕೆ ಇನ್ನೂ 10 ದಿನ ಬಾಕಿ ಇದೆ. ಇಂಥ ಟೈಮ್ನಲ್ಲಿ ಕಮಲಪಾಳಯದಲ್ಲಿ ಏನೆಲ್ಲ ಒಳ ಜಗಳಗಳಿಗೆ ವಕ್ಫ್ ವಿವಾದ ಕಾರಣ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಜೊತೆಗೆ ಬಿಜೆಪಿ ಅವಧಿಯಲ್ಲೇ ವಕ್ಫ್ ನೋಟಿಸ್ ರೈತರಿಗೆ ಹೋಗಿತ್ತು. ಅದು ಕೂಡ ಕಾಂಗ್ರೆಸ್ ಸರ್ಕಾರ ಕೊಟ್ಟ ನೋಟಿಸ್ಗಳಿಗಿಂತ ಜಾಸ್ತಿ. ಸೊ ಹೀಗಿರುವಾಗ ಯಾವ ರೀತಿಯಾದಂತಹ ಹೋರಾಟವನ್ನ ಬಿಜೆಪಿ ಮುಂದಿನ ದಿನಗಳಲ್ಲಿ ಮಾಡುತ್ತೆ, ಯಾವ ರೀತಿ ಸಮರ್ಥನೆಯನ್ನ ಕೊಡುತ್ತೆ, ಅಧಿವೇಶನದಲ್ಲಿ ಯಾವ ರೀತಿ ಮಾತುಕತೆ ನಡೆಸುತ್ತೆ, ಇದಕ್ಕೆ ಸರ್ಕಾರ ತಿರುಗೇಟು ಕೊಡೋದಕ್ಕೆ ರೆಡಿಯಾಗಂತೂ ಇದೆ. ಸೊ ರಾಜ್ಯ ಬಿಜೆಪಿಗೆ ಈಗ ವಕ್ಫ್ ವಿವಾದ ತೀವ್ರ ಮುಖಭಂಗಕ್ಕೆ ಕಾರಣವಾಗಿರೋದರ ಜೊತೆಗೆ ಪಕ್ಷದಲ್ಲಿ ಒಗ್ಗಟ್ಟನ್ನ ಒಡೀತಾ ಇದೆ ಅನ್ನೋದು ಕೂಡ ಅಷ್ಟೇ ಸತ್ಯ.